ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ. ನವರಾತ್ರಿ ಕೇವಲ ಒಂಬತ್ತು ದಿನಗಳ ಹಬ್ಬ ಅಲ್ಲ, ಅದೊಂದು ನಮ್ಮೊಳಗಿನ ದೈವಿಕ ಶಕ್ತಿಯನ್ನು ಜಾಗೃತಿಗೊಳಿಸುವ ಸಮಯ. ಆ ಮಹಾಶಕ್ತಿಯ ಪೂಜೆಯ ಸರಣಿಯಲ್ಲಿ ನಾವು ಇಂದು ಎಂಟನೇ ದಿನಕ್ಕೆ ಕಾಲಿಟ್ಟಿದ್ದೇವೆ, ಅಂದರೆ ಮಹಾದುರ್ಗಾಷ್ಟಮಿ. ಅಷ್ಟಮಿಯ ಈ ಪವಿತ್ರ ದಿನವು ದುರ್ಗಾದೇವಿಯ ಪ್ರಮುಖ ದಿನಗಳಲ್ಲಿ ಒಂದಾಗಿದೆ. ಇಂದು ನಾವು ದುರ್ಗಾದೇವಿಯ ಎಂಟನೇ ಸ್ವರೂಪಿಣಿ, ಈ ಕಲ್ಯಾಣ ರೂಪಿಣಿ ಶ್ರೀ ಮಹಾಗೌರಿಯನ್ನು ಪೂಜಿಸುತ್ತೇವೆ. ಬನ್ನಿ, ಈ ದಿನದ ವೈಶಿಷ್ಟ್ಯ ಮತ್ತು ಪೂಜಾ ವಿಧಿಗಳನ್ನ ತಿಳಿದುಕೊಳ್ಳೋಣ. ನವರಾತ್ರಿಯ ಎಂಟನೇ ದಿನದ ಕುರಿತು ಸಂಪೂರ್ಣವಾದ ವಿವರವಾದ ಮಾಹಿತಿ ಇಲ್ಲಿದೆ. ಈ ದಿನವನ್ನು ಮಹಾದುರ್ಗಾಷ್ಟಮಿ ಅಥವಾ ಕೇವಲ ದುರ್ಗಾಷ್ಟಮಿ ಅಂತಲೂ ಕರೆಯುತ್ತಾರೆ. ಶ್ರೀ ಮಹಾಗೌರಿ ಈ ದಿನದ ಪೂಜಿಸಲ್ಪಡುವ ದುರ್ಗಾದೇವಿಯ ಎಂಟನೇ ಸ್ವರೂಪವೇ ಶ್ರೀ ಮಹಾಗೌರಿ. ಮಹಾಗೌರಿಯ ವೈಶಿಷ್ಟ್ಯಗಳೇನೆಂದರೆ, ಮಹಾಗೌರಿ ಅಂದರೆ ಅತ್ಯಂತ ಶ್ರೇಷ್ಠವಾದ ನವಿಲು ಬಣ್ಣದ ದೇವಿ. ಈಕೆ ಪರಿಶುದ್ಧವಾಗಿ ನವಿಲು ಬಣ್ಣದ ವಸ್ತ್ರಗಳನ್ನ ಧರಿಸಿ ಎತ್ತಿನ ಮೇಲೆ ಸವಾರಿ ಮಾಡುತ್ತಿರುತ್ತಾಳೆ. ಅವಳ ಮೈ ಬಣ್ಣವು ಚಂದ್ರನಂತೆ ಪ್ರಕಾಶಮಾನವಾಗಿರುತ್ತದೆ. ಇವಳ ಆಯುಧಗಳು: ಕೈಯಲ್ಲಿ ನಾಲ್ಕು ಕೈಗಳಿದ್ದು, ಒಂದು ಕೈಯಲ್ಲಿ ತ್ರಿಶೂಲ, ಇನ್ನೊಂದರಲ್ಲಿ ಡಮರುಗ ಮತ್ತು ಕೈಯಲ್ಲಿ ಅಭಯ ಮುದ್ರೆ ಮತ್ತು ಇನ್ನೊಂದು ಕೈಯಲ್ಲಿ ವರದ ಮುದ್ರೆಯನ್ನು ಹೊಂದಿರುತ್ತಾಳೆ. ಈ ಸ್ವರೂಪವು ಪವಿತ್ರತೆ, ಶಾಂತಿ ಮತ್ತು ಕಲ್ಯಾಣದ ಸಂಕೇತವಾಗಿದೆ. ಭಕ್ತರಿಗೆ ಪಾಪಗಳಿಂದ ಮುಕ್ತಿ, ಐಶ್ವರ್ಯ ಮತ್ತು ಕೀರ್ತಿಯನ್ನು ದಯಪಾಲಿಸುತ್ತದೆ. ಇದಕ್ಕೆ ಕತೆ ಏನಂದರೆ, ಶಿವನನ್ನು ಪತಿಯಾಗಿ ಪಡೆಯಲು ಈಕೆ ಕಠಿಣ ತಪಸ್ಸು ಮಾಡಿದಾಗ ಆ ತಪಸ್ಸಿನಿಂದ ಆಕೆಯ ಶರೀರವು ಕಪ್ಪಾಗಿತ್ತು. ತಪಸ್ಸಿನಿಂದ ಪ್ರಸನ್ನರಾದ ಶಿವನು ಗಂಗೆಯ ನೀರಿನಿಂದ ಆಕೆಯನ್ನು ತೊಳೆದಾಗ ಆಕೆ ಗೌರವವಾದ ಬಿಳಿ ಬಣ್ಣವನ್ನು ಪಡೆದು ಮಹಾಗೌರಿ ಎನಿಸಿದಳು. ಈ ಗೌರಿಯ ಮಹಾ ಮಂತ್ರ ಏನಂದರೆ, ಓಂ ದೇವಿ ಮಹಾಗೌರಿ ನಮಃ ಎಂದು ಹೇಳಿಕೊಳ್ಳಬೇಕು. ಈ ದುರ್ಗಾಷ್ಟಮಿಯ ಮಹತ್ವವೇನೆಂದರೆ, ದುರ್ಗಾಷ್ಟಮಿ ದಿನವನ್ನು ಹಲವು ಪ್ರಮುಖ ಘಟನೆಗಳೊಂದಿಗೆ ಸಂಬಂಧಿಸಲಾಗಿದೆ. ಮಹಿಷಾಸುರ ವಧೆಯ ಪೂರ್ವ ಸಿದ್ಧತೆ. ದಂತಕಥೆಯ ಪ್ರಕಾರ ದುರ್ಗಾದೇವಿಯ ರಾಕ್ಷಸ ಮಹಿಷಾಸುರನ ವಿರುದ್ಧ ಹೋರಾಡಲು ತನ್ನ ಎಲ್ಲ ಶಕ್ತಿಗಳನ್ನು ಸಂಘಟಿಸಿ ಸಿದ್ಧಗೊಂಡ ಈ ದಿನ ಇದು. ಒಂಬತ್ತು ದಿನಗಳ ಯುದ್ಧದಲ್ಲಿ ಈ ದಿನವು ಅತ್ಯಂತ ತೀವ್ರವಾದದ್ದು ಎಂದು ಹೇಳಲಾಗುತ್ತದೆ. ಶಕ್ತಿ ಪೂಜೆ ಮಾಡೋದು. ಈ ದಿನ ನಾಲ್ಕು ಯೋಗಿನಿಯರು ಮತ್ತು ಮಾತೃಕಾ ದೇವತೆಗಳು ಆಹ್ವಾನಿಸಿ ಪೂಜಿಸಲಾಗುತ್ತದೆ.
ಅರವತ್ತು.
ಕೆಲವೆಡೆ ಈ ದಿನವನ್ನು ಯಜ್ಞ ಮತ್ತು ಹೋಮಗಳು ನಡೆಯುತ್ತವೆ. ಆಯುಧ ಪೂಜೆಯ ಬಗ್ಗೆ ಅನೇಕ ಉತ್ತರ ಮತ್ತು ಪೂರ್ವದ ಭಾರತದ ಪ್ರದೇಶಗಳಲ್ಲಿ ಅಸ್ತ್ರ ಪೂಜೆ ಅಥವಾ ಆಯುಧ ಪೂಜೆಯನ್ನು ಈ ದಿನ ಮಾಡಲಾಗುತ್ತದೆ.
ದಕ್ಷಿಣ ಭಾರತದಲ್ಲಿ ಇದು ಮಹಾನವಮಿಯಂದು ನಡೆಯುತ್ತದೆ. ಜನರು ತಮ್ಮ ವೃತ್ತಿಗೆ ಸಂಬಂಧಿಸಿದ ಉಪಕರಣಗಳು, ಪುಸ್ತಕಗಳು ಮತ್ತು ಆಯುಧಗಳನ್ನು ಪೂಜಿಸುತ್ತಾರೆ. ಪ್ರಮುಖ ಆಚರಣೆ ಕನ್ಯಾ ಪೂಜೆ. ದುರ್ಗಾಷ್ಟಮಿ ಅಥವಾ ನವಮಿ ಕೆಲವು ಪ್ರದೇಶಗಳಲ್ಲಿ ಅಂದು ನಡೆಯುವ ಅತ್ಯಂತ ಮುಖ್ಯವಾದ ಆಚರಣೆ ಅಂದರೆ ಕನ್ಯಾ ಪೂಜೆ. ಈ ಕನ್ಯಾ ಪೂಜೆಯ ವಿಧಾನ ಏನಂತ ನೋಡ್ಕೊಳ್ಳೋಣ. ಒಂಬತ್ತು ಚಿಕ್ಕ ಹೆಣ್ಮಕ್ಕಳನ್ನು, ಸಾಮಾನ್ಯವಾಗಿ ಎರಡರಿಂದ ಹತ್ತು ವರ್ಷದ ಒಳಗಿನವರು ಮತ್ತು ಒಬ್ಬ ಚಿಕ್ಕ ಬಾಲಕನನ್ನು ಮನೆಗೆ ಆಹ್ವಾನಿಸಲಾಗುತ್ತದೆ. ಈ ಹೆಣ್ಣು ಮಕ್ಕಳು ದುರ್ಗಾದೇವಿಯ ಒಂಬತ್ತು ಸ್ವರೂಪಗಳು ಎಂದು ಪರಿಗಣಿಸಿ ಅವರಿಗೆ ವಿಶೇಷ ಆಸನಗಳನ್ನು ನೀಡಿಸಿ ಕೂರಿಸಲಾಗಿದೆ. ಅವರ ಪಾದಗಳನ್ನು ತೊಳೆದು ಹಣೆಗೆ ಕುಂಕುಮ ಅಕ್ಷತೆಯನ್ನು ಇಟ್ಟು ದೇವಿಯಂತೆ ಪೂಜಿಸಲಾಗುತ್ತದೆ. ಅವರಿಗೆ ಪುರಿ, ಕಡಲೆಕಾಳು ಅಥವಾ ಹಲ್ವಾ ಸೇರಿದಂತೆ ವಿಶೇಷ ಭೋಜನವನ್ನು ನೀಡಲಾಗುತ್ತದೆ. ಊಟದ ನಂತರ ಅವರಿಗೆ ಹೊಸ ವಸ್ತ್ರ, ಆಭರಣ ಅಥವಾ ಹಣ ಮತ್ತು ಹೊಸ ವಸ್ತ್ರ, ಆಭರಣಗಳು ಅಥವಾ ಹಣ ಮತ್ತು ಇತರ ಉಡುಗೊರೆಗಳನ್ನು ನೀಡಿ ಅವರಿಗೆ ಆಶೀರ್ವಾದ ಪಡೆಯಲಾಗುತ್ತದೆ. ಕನ್ಯಾ ಪೂಜೆಯು ದುರ್ಗಾದೇವಿಯನ್ನು ಗೌರವಿಸುವ ಮತ್ತು ಹೆಣ್ಣು ಮಕ್ಕಳಲ್ಲಿರುವ ದೈವಿಕ ಶಕ್ತಿಯನ್ನು ಪೂಜಿಸುವ ಒಂದು ಸುಂದರ ಸಂಪ್ರದಾಯವಾಗಿದೆ. ದೇವಿಯನ್ನ ಅಲಂಕಾರಕ್ಕೆ ಬಿಳಿ ಬಣ್ಣದ ಹೂಗಳು, ಬಿಳಿ ಬಣ್ಣದ ವಸ್ತ್ರಗಳು, ಮಹಾಗೌರಿ ದೇವಿಗೆ ಮುಖ್ಯವಾಗಿ ತೆಂಗಿನಕಾಯಿ ಅಥವಾ ತೆಂಗಿನಕಾಯಿಯಿಂದ ಮಾಡಿದ ಸಿಹಿ ತಿನಿಸುಗಳು ನೈವೇದ್ಯಕ್ಕೆ ಅರ್ಪಿಸಲಾಗಿದೆ. ಈ ದಿನದಂದು ಬ್ರಹ್ಮ ಮುಹೂರ್ತದಲ್ಲಿ ಅಥವಾ ಶುಭ ಲಗ್ನದಲ್ಲಿ ಪೂಜೆ ಮಾಡುವುದು ಶ್ರೇಷ್ಠವೆಂದು ಪರಿಗಣಿಸಲಾಗುತ್ತದೆ. ಸಂಕ್ಷಿಪ್ತವಾಗಿ, ನವರಾತ್ರಿಯ ಎಂಟನೇ ದಿನದ ಮಹಾ ದುರ್ಗಾಷ್ಟಮಿಯಂದು ಮಹಾಗೌರಿಯ ಪೂಜೆ ಮಾಡಿ ಕನ್ಯಾ ಪೂಜೆ ಮತ್ತು ಶಕ್ತಿಯನ್ನು ಆಹ್ವಾನಿಸುವ ಯಜ್ಞಗಳು, ಹೋಮಗಳೊಂದಿಗೆ ಮೀಸಲಾದ ಅತ್ಯಂತ ಪವಿತ್ರವಾದ ದಿನವಾಗಿದೆ ಎಂದು ಹೇಳಲಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್.